ಪ್ರೀತಿಯ ಸಹೋದರ ಸಹೋದರಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆ ವಂದನೆಗಳು. ಅದೇ ರೀತಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಗಳರಸನು, ಸೇನಾಧೀಶನು, ಇಸ್ರಾಯೇಲ ಸದಮಲ ಸ್ವಾಮಿಯು ತಾನೊಬ್ಬನೇ ಅಮರತ್ವವುಳ್ಳವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವವರು, ಮನುಷ್ಯರು ಕಾಣಲಾರದವರು, ಕಂಡಿರಲಾರದವರು ಆಗಿರುವಂಥ ನಮ್ಮ ಪರಲೋಕ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಘನ ಮಾನ ಮಹಿಮೆ ಯಾವಾಗಲೂ ಯೇಸು ಕ್ರಿಸ್ತರ ಮುಖಾಂತರ ಉಂಟಾಗಲಿ. ತಂದೆ, ವಿಶೇಷವಾಗಿ ರಾತ್ರಿಯೆಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ಮತ್ತೊಂದು ದಿನವನ್ನು ನಮಗೆ ಜೀವಿತದಲ್ಲಿ ಒದಗಿಸಿಕೊಟ್ಟು ಬೆಳಗಿನ ಸಮಯದಲ್ಲಿ ನಿಮ್ಮನ್ನು ಸ್ತುತಿಸಿ ಕೊಂಡಾಡುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ತಂದೆಯಾದ ದೇವರೇ, ಈ ದಿನ ನಿಮ್ಮ ಬೆಳಕಿನಲ್ಲಿ, ನಿಮ್ಮ ಸತ್ಯದಲ್ಲಿ ನಮ್ಮ ನಡೆಸು, ನಿಮ್ಮ ಮಗನ ಸ್ವಾರೂಪ್ಯದಲ್ಲಿ ಬೆಳೆಯುವಂತೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನು ಒದಗಿಸಿಕೊಟ್ಟು ನೀವೇ ನಮ್ಮನ್ನು ಬಲಪಡಿಸಿ ನಡೆಸಬೇಕಾಗಿ, ಈ ದಿನ ನಿಮ್ಮ ಪಾದ ಬಳಿ ಬರುವಂತೆಲ್ಲ ನಿಮ್ಮ ಮಕ್ಕಳನ್ನು ನೀವು ಆಶೀರ್ವದಿಸಿ ನಡೆಸಿಕೊಡ್ಬೇಕಾಗಿ ಯೇಸು ಕ್ರಿಸ್ತರ ದಿವ್ಯನಾಮದಲ್ಲಿ ಚಿಕ್ಕ ಪ್ರಾರ್ಥನೆ ತಾಳ್ಮೆಯಿಂದ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. Thank you brothers. ವಿಶೇಷವಾಗಿ ಈ ದಿನದ ಪರಲೋಕ ಮನ್ನಾ ಅಕ್ಟೋಬರ್ ಐದನೇ ತಾರೀಕು. ನೀವು ಮನಗುಂದಿದವರಾಗಿ ಬೇಸರಗೊಳ್ಳದೆ ಆತನನ್ನು ಆಲೋಚಿಸಿರಿ. ಆತನು ಪಾಪಿಗಳಿಂದ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು. ಇಬ್ರಿಯ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಮೂರನೇ ವಚನ. ಅನೇಕ ಮಂದಿ ದೇವರ ಮಕ್ಕಳು ಆಯಾಸದಿಂದ ಬಳಲಿ ಮಾನಸಿಕವಾಗಿ ಬಲಹೀನರಾಗಿ ದೇವರು ತಮ್ಮ ಮುಂದೆ ಇಟ್ಟಿರುವಂಥ ಬಹುಮಾನವನ್ನು ಕಳೆದುಕೊಳ್ಳುವ ಅಪಾಯದಲ್ಲಿ ಸಿಕ್ಕಿಕೊಳ್ಳುವುದಿಲ್ಲ. ಯಾಕೆಂದರೆ ಅವರು ಕರ್ತನ ಬಗ್ಗೆ ಆಲೋಚನೆ ಮಾಡುವುದರಲ್ಲಿ ನಿಷ್ಫಲರಾಗಿ ಆತನ ಬಗ್ಗೆ ಅಧ್ಯಯನ ಮಾಡದೆ, ಆತನ ವಿಷಯದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆಯದೆ ಹಾಗೂ ಕರ್ತನು ಹೇಗೆ ನಂಬಿಗಸ್ತನಾಗಿದ್ದು ವಿರೋಧವನ್ನು ಸಹಿಸಿಕೊಂಡದ್ದನ್ನು ಮತ್ತು ಆತನ ಪರಿಪೂರ್ಣತೆ ಆತನಲ್ಲಿ ನೆಲೆಗೊಂಡಿದ್ದು ಕತ್ತಲೆಯಲ್ಲಿ ಆ ಬೆಳಕು ಪ್ರಕಾಶಿಸುತ್ತಿದ್ದರೂ ಅದನ್ನು ಮೆಚ್ಚದೇ ಇರುವಂಥದ್ದನ್ನು ಗಣನೆಗೆ ತೆಗೆದುಕೊಂಡು ತಮ್ಮಿಂದ ಪ್ರಕಾಶಿಸುವ ಬೆಳಕು ಸಹ ಮೆಚ್ಚುಗೆಗೆ ಪ್ರಾಪ್ತವಾಗುವುದಿಲ್ಲ ಎಂದು ಎಣಿಸಿರುವರು. ಕರ್ತನು ತಾನು ನೀತಿವಂತನಾಗಿದ್ದರೂ ಹೇಗೆ ಎಲ್ಲ ರೀತಿಯಲ್ಲಿಯೂ ಆತನಿಗಾದ ಅನ್ಯಾಯವನ್ನು ಸಹಿಸಿಕೊಂಡನು ಎಂಬುದನ್ನು ತಿಳಿದುಕೊಂಡು ನಾವು ಅಪರಿಪೂರ್ಣರಾಗಿದ್ದರೂ ಆತನ ಗುಣ ನಮ್ಮಲ್ಲಿ ಹೇಗೆ ಪ್ರತಿಬಿಂಬಿಸುತ್ತದೆ ಎಂಬುದನ್ನು ಅರಿತರೆ ಅವರು ಕ್ರಿಸ್ತನ ಸೈನಿಕರಾಗಿದ್ದು ಹಿಂಸೆಯನ್ನು ಸಹಿಸಿಕೊಳ್ಳಲು ಶಕ್ತಿಯನ್ನು ಕೊಡುತ್ತದೆ. ಹಾಗೂ ಯಾವ ಸನ್ನಿವೇಶದಲ್ಲೂ ಅವರು ಮಾನಸಿಕವಾಗಿ ಕುಗ್ಗಿ ಹೋಗದೆ ಒಳ್ಳೆಯದನ್ನು ಮಾಡುವಾಗ ಎಲ್ಲ ರೀತಿಯ ವಿರೋಧವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ನಮ್ಮ ಕರ್ತನು ತನ್ನ ಸೇವೆಯಲ್ಲಿ ಆ ಸಂದರ್ಭದಲ್ಲಿ ಮತ್ತು ಹಿಂಸೆಗಳಲ್ಲಿ ಆತನು ವೈರಿಗಳಿಂದಲೂ ಅವರ ಮಾತುಗಳಿಂದಲೂ ಅವರ ಕೃತ್ಯಗಳಿಂದಲೂ ಯಾವ ರೀತಿಯಲ್ಲಿ ವಿರೋಧಿಸಲ್ಪಟ್ಟರು ಎಂಬುದನ್ನು ನಾವು ತಿಳಿದುಕೊಂಡಿದ್ದೇವೆ. ಈ ರೀತಿ ಸತತ ವಿರೋಧವನ್ನು ದೀರ್ಘ ಶಾಂತಿಯಿಂದ ದೃಢ ಮನಸ್ಸಿನಿಂದ ಅವರು ಏನು ಮಾಡಿದ್ರು, ಸಹಿಸಿಕೊಂಡ್ರು. ಈ ಒಂದು ಎಲ್ಲ ಹಿಂಸೆ ಮತ್ತು ವಿರೋಧಗಳಿಂದ ನಮ್ಮ ಕರ್ತನು ತಂದೆಯಾದ ದೇವರ ಚಿತ್ತವನ್ನು ಮತ್ತು ಅವರ ಉದ್ದೇಶವನ್ನು ನೆರವೇರಿಸಿ ಅವರಿಗೆ ನೇಮಿಸಿರುವಂಥ ಗುರಿಯನ್ನು ತಲುಪಲು ತಲುಪುವುದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಬದಲಾಗಿ ಆತನು ಸ್ಥಿರ ಮನಸ್ಸಿನಿಂದ ಎಲ್ಲ ಆಶೆ ವಿರೋಧಗಳನ್ನು ಸಹಿಸಿಕೊಂಡು ಸಹಿಸಿಕೊಂಡನು. ಕರ್ತನಿಗಾದಂತೆ ನಾವು ವಿರೋಧ ಹಿಂಸೆಗಳನ್ನು ಸಹಿಸಿಕೊಳ್ಳುವ ಒಂದು ಒಳ್ಳೆಯ ಮಾರ್ಗವಿದೆ. ಅದೇನೆಂದರೆ, ಕರ್ತನು ಅನುಭವಿಸಿದ ಹಿಂಸೆ, ಬಾಧೆಗಳು, ಅವಮಾನ ಮತ್ತು ಪಾಪಿಗಳಿಂದ ಸಹಿಸಿಕೊಂಡ ಅಪರಿಮಿತ ವಿರೋಧವನ್ನು ನಾವು ಆಳವಾಗಿ ಆಲೋಚಿಸಿ ನಂಬಿಗಸ್ತರಾಗಿ ಕರ್ತನು ನಡೆದುಕೊಂಡಂಥ ರೀತಿಯನ್ನು ತಿಳಿದು ಆತನಂತೆಯೇ ನಡೆದು ಎಲ್ಲವನ್ನೂ ಸಹಿಸಿಕೊಳ್ಳತಕ್ಕದ್ದು. ಹೀಗಿರುವಲ್ಲಿ ಇವೆಲ್ಲವೂ ನಮ್ಮ ಬಲಹೀನ ಮಾಡದೆ ಬದಲಾಗಿ ನಮಗೆ ಬಲವನ್ನು ಕೊಟ್ಟು ನಮ್ಮ ನಂಬಿಕೆಯ ಹೋರಾಟವನ್ನು ಒಳ್ಳೆಯ ರೀತಿಯಲ್ಲಿ ಹೋರಾಡುವಂತೆ ಮಾಡಿ ನಾವು ವಿಜಯ ಸಾಧಿಸಲು ಉತ್ತೇಜನಗೊಳಿಸಿ ಧೈರ್ಯವನ್ನು ಕೊಡುತ್ತದೆ. ಹೌದು ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಕಷ್ಟಗಳು ನಮಗೆ ಘನವನ್ನು ಉಂಟು ಮಾಡುತ್ತೆ ಎಂಬುದಾಗಿ ಪೌಲರು ಬರೀತಾರೆ. ಅದೇ ರೀತಿ ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡಬೇಕಾದ್ರೆ, ನೀವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದಲ್ಲಿ ಸೇರಬೇಕು ಎಂಬುದಾಗಿ ನಮಗೆ ವಾಕ್ಯ ಹೇಳುತ್ತದೆ. ಆದ್ದರಿಂದ ಕಷ್ಟವನ್ನು ಸಹಿಸಿಕೊಳ್ಳುವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜಯ ಜಯಮಾಲೆಯನ್ನು ಪಡಿತಾನೆ ಎಂಬುದಾಗಿ ಹೇಳುತ್ತದೆ. ಕಷ್ಟಗಳಿಲ್ಲದೆ ಯಾವ ಸುಖವೂ ಪ್ರಾಪ್ತವಾಗಲು, ಯಾವ ಪದವಿ ಪ್ರಾಪ್ತವಾಗಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ಏನು ಕಷ್ಟಗಳು, ಸಮಸ್ಯೆಗಳು, ಇಕ್ಕಟ್ಟುಗಳು ಬಂದರೂ ನಮ್ಮ ಮನಸ್ಸನ್ನು ಕುಂದಿಸಿ ಹೋಗದಂತೆ ನಾವು ನೋಡಿಕೊಳ್ಬೇಕು, ಬೇಸರವಾಗದಂತೆ ನೋಡಿಕೊಳ್ಬೇಕು. ಯಾಕೆಂದರೆ ಇವೆಲ್ಲ ಯಾತಕ್ಕೆ ಬರುತ್ತವೆ ಎಂಬುದಾಗಿ ನಮ್ಮ ಕರ್ತನು ಮೊದಲೇ ನಮಗೆ ತಿಳಿಯಪಡಿಸಿದ್ದಾರೆ. ಆದ್ದರಿಂದ ಲೋಕದಲ್ಲಿ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ, ನಿಮಗೂ ಜಯಿಸಲು ನಾನು ಬಲ ಕೊಡ್ತೇನೆ ಎಂಬುದಾಗಿ ನಮಗೆ ಯೋಹಾನ ಸುವಾರ್ತೆ ಹದಿನಾರು ಮೂವತ್ತ್ಮೂರರಲ್ಲಿ ಕರ್ತನು ಮಾತಾಡಿದ್ದಾರೆ, ವಾಗ್ದಾನ ಮಾಡಿದ್ದಾರೆ. ನಮಗೆ ಬಲ ಪಡುವಂಥ ಬಲ ಕೊಡುವಂಥ ಕರ್ತನು ನಮಗಿರುವಾಗ ನಾವು ಆತನಲ್ಲಿದ್ದುಕೊಂಡು ದೃಢವಾಗಿ ಈ ಎಲ್ಲ ಕಷ್ಟಗಳೆಲ್ಲ ಜೀವನದಲ್ಲಿ ಉಂಟಾಗುವಂಥ ಸಮಸ್ಯೆಗಳನ್ನು ಎದುರಿಸಲು ಧೈರ್ಯದಿಂದ ನಾವು ಹೋರಾಟವನ್ನು ಮಾಡಬೇಕು. ಯಾಕೆಂದರೆ ನಮಗೆ ಈ ಸತ್ಯವೇದದಲ್ಲಿ ಅನೇಕ ಉದಾಹರಣೆಗಳನ್ನು ನಾವು ನೋಡ್ಬೋದು. ಪೌಲರು ಯಾವ ರೀತಿಯಲ್ಲಿ ಹಿಂಸೆಗಳನ್ನು ಅನುಭವಿಸಿ ನನಗೆ ನೇಮಿಸಿರುವಂಥ ಓಟವನ್ನು ನಾನು ಹೋರಾಟ ಮಾಡಿದ್ದೇನೆ ಎಂಬುದಾಗಿ ದೃಢವಾಗಿ ಹೇಳಿದರು. ಅವರು ಅಷ್ಟೊಂದು ಹಿಂಸೆಯನ್ನು ಅನುಭವಿಸಿದ್ದರಿಂದಲೇ ಒಳ್ಳೆಯ ಸೇವಕರಾಗಿ, ಒಳ್ಳೆಯ ಅಪೊಸ್ತಲರಾಗಿ, ಎಲ್ಲ ಅಪೊಸ್ತಲರುಗಳಲ್ಲಿ ತುಂಬ ಶ್ರೇಷ್ಠವಾದಂಥ, ತುಂಬ ಜ್ಞಾನಿ, ತುಂಬ ಹಿಂಸೆಯನ್ನು ಅನುಭವಿಸಿದಂಥ ಸಹೋದರರು ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ಯಾಕೋಬನು ಬೆಳಗಿನ ಜಾವದ ತನಕ ಒಬ್ಬ ದೇವದೂತನೊಡನೆ ಹೋರಾಟ ಮಾಡಿ ಯಾವ ರೀತಿ ಆಶೀರ್ವಾದವನ್ನು ಪಡೆದುಕೊಂಡನು ಎಂಬುದಾಗಿ ನಮಗೆ ಚೆನ್ನಾಗಿ ಗೊತ್ತಿದೆ. ಅದೇ ರೀತಿ ನಮ್ಮ ರಕ್ಷಕರು ಒಂದು ಸಾಮ್ಯದಲ್ಲಿ ಹೇಳ್ತಾರೆ, ಒಬ್ಬ ನ್ಯಾಯಾಧಿಪತಿ ಹತ್ರ ಒಬ್ಬ ವಿಧವೆಗೆ ಪದೇ ಪದೇ ಎಡೆಬಿಡದೆ ಪೀಡಿಸಿ ಮತ್ತು ಪೀಡಿಸುತ್ತಿದ್ದರಿಂದ ಆತನು ಯಾರಿಗೂ ಮುಖದಾಕ್ಷಿಣ್ಯ ನೋಡದಂಥ ವ್ಯಕ್ತಿ ಆಕೆಯನ್ನು ನ್ಯಾಯವನ್ನು ನಾನು ತೀರಿಸ್ತೀನಿ ಎಂಬುದಾಗಿ ಒಂದು ದಿನ ನ್ಯಾಯವನ್ನು ತೀರಿಸ್ತಾರೆ. ಅದೇ ರೀತಿಯಲ್ಲಿ ನಾವು ಪ್ರಾರ್ಥನೆಗಳಲ್ಲಿ ಸತತವಾಗಿ ಹೋರಾಟ ಮಾಡುವುದೇ ಆದರೆ ನಮಗೆ ಜಯವು ಖಂಡಿತ ಸಿಗುತ್ತದೆ. ಆದ್ದರಿಂದ ಈ ಕಷ್ಟಗಳು, ಸಮಸ್ಯೆಗಳಲ್ಲಿ ನಾವು ಯಾವುದೇ ರೀತಿಯಲ್ಲಿ ಹೋರಾಟ ಮಾಡ ಹೋರಾಟ ಮಾಡಿ ನಾವು ದೇವರನ್ನು ಆತುಕೊಂಡು ನಾವು ಬೇಸರಗೊಳ್ಳದಂತೆ ಪ್ರಾರ್ಥನೆಯಲ್ಲಿ ನಾವು ಬಲವನ್ನು ಹೊಂದಿಕೊಂಡು ನಮಗೆ ಬೇಕಾಗಿರುವಂಥ ಆಶೀರ್ವಾದಗಳನ್ನು ನಾವು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರರೇ, ರೋಮ ಎರಡು ಏಳರಲ್ಲಿ ಹೇಳ್ತಾರೆ, ಯಾರು ಗನ ಮನ ಘನ ಮಾನ ಪ್ರಭಾವ ನಿರ್ಲಯತ್ವವನ್ನು ಹೊಂದಬೇಕೆಂದು ಒಳ್ಳೆಯದನ್ನು ಬೇಸರಗೊಳ್ಳದೆ ಮಾಡುತ್ತಾರೋ ಅಂಥವರಿಗೆ ಆ ಒಂದು ನಿತ್ಯ ಜೀವ ಅಮರತ್ವ ಪದವಿ ಸಿಗುತ್ತೆ ಎಂಬುದಾಗಿ. ಆದ್ದರಿಂದ ನಾವು ಪ್ರಾರ್ಥನೆಯ ಮುಖಾಂತರವಾಗಿ ದೇವರನ್ನು ಬೇಡಿಕೊಂಡು ಈ ಕಷ್ಟಗಳನ್ನು ಸಹಿಸಲು ನಮಗೆ ಬಲ ಕೊಡ್ರಿ ಎಂಬುದಾಗಿ ನಾವು ಕೇಳಿಕೊಳ್ಳೋಣ. ಇದನ್ನು ತಪ್ಪಿಸಿ ಎಂಬುದಾಗಿ ನಾವು ಕೇಳಿಕೊಳ್ಳುವುದು ಅದು ದೇವರ ಮಕ್ಕಳಿಗೆ ಯೋಗ್ಯವಾದಂಥ ವಿಷಯ ಅಲ್ಲ. ಆದ್ದರಿಂದ ನಾವು ಯೇಸು ಕ್ರಿಸ್ತನನ್ನು ಆಲೋಚನೆ ಮಾಡಬೇಕು. ಆತನು ಯಾವ ರೀತಿಯಲ್ಲಿ ಹಿಂಸೆಗಳನ್ನು ಸಹಿಸಿಕೊಂಡ್ರು, ಯಾತಕ್ಕೋಸ್ಕರ ಸಹಿಸಿಕೊಂಡ್ರು, ಆದ್ದರಿಂದ ಆದಂಥ ಪ್ರತಿಫಲ ಏನು ಅವರು ಹೊಂದಿಕೊಂಡ್ರು, ಅದರಿಂದ ಆದಂಥ ಪರಿಣಾಮ ಏನು ಎಂಬುದಾಗಿ ನಾವು ಆಳವಾಗಿ ಆಲೋಚನೆ ಮಾಡಿದ್ದೇ ಆದರೆ ಅದೇ ರೀತಿಯಲ್ಲಿ ನಾವು ಹೋಗ್ಬೋದು. ಆದ್ದರಿಂದ ಈ ಲೋಕದಲ್ಲಿ ಅನೇಕ ಪಾಪಗಳಿಂದ ವಿರೋಧಗಳು ಬರುವಾಗ ಪಾಪಿಗಳಿಂದ ನಾವು ಎಲ್ಲವನ್ನು ಸಹಿಸಿಕೊಳ್ಳಲು ನಾವು ಏನು ಮಾಡಬೇಕಪ್ಪ ಅಂದರೆ, ನಮ್ಮ ಕರ್ತನನ್ನು ನಾವು ದೃಷ್ಟಿ ಇಟ್ಟು ಆಲೋಚನೆ ಮಾಡಿ ನೋಡುವುದಾದರೆ ಅವೆಲ್ಲವೂ ನಮಗೆ ಲಘುವಾಗಿ ಪರಿಣಮಿಸ್ತದೆ. ಈಗಿರುವುದರಿಂದ ನಾವು ಆ ಒಂದು ಅಂತಿಮ ಘಟ್ಟಕ್ಕೆ ಇನ್ನೂ ಹೋಗಿಲ್ಲ, ನಮಗೆ ಅಂಥ ಒಂದು ಕಷ್ಟಗಳನ್ನು ಕೊಟ್ಟಿಲ್ಲ ದೇವರು. ಯಾಕೆಂದರೆ ನೀವು ಸಹಿಸುವಷ್ಟು ಶೋಧನೆಯೇ ಹೊರತು ಮಿಕ್ಕಾದ ಶೋಧನೆಯನ್ನು ಬರಗೊಡಿಸುವುದಿಲ್ಲ ಎಂಬುದಾಗಿ ನಮಗೆ ವಾಗ್ದಾನ ಮಾಡಿರುವಾಗ ನಾವು ಎಷ್ಟು ಸಂತೋಷದಿಂದ ನಮಗೆ ಎಷ್ಟು ಸಹಿಸಲು ಸಾಧ್ಯನೋ ಅಷ್ಟೇ ಕೊಡ್ತಾರೆ ಎಂಬುದಾಗಿ ನಾವು ತಿಳಿದುಕೊಂಡು ನಮ್ಮ ಕರ್ತನನ್ನು ನಾವು ಆಲೋಚನೆ ಮಾಡಬೇಕು. ಅವರು ಯಾವ ರೀತಿಯಲ್ಲಿ ಮಾಡಿದ್ರು ಎಂಬುದಾಗಿ ಇದನ್ನು ಬೇಜಾರು ಮಾಡಿಕೊಳ್ಳದೆ, ಬೇಸರಗೊಳ್ಳದೆ, ಮನಗುಂದದವರಾಗದೆ ಧೈರ್ಯದಿಂದಲೂ ಸಂತೋಷದಿಂದಲೂ ನಮ್ಮ ಓಟವನ್ನು ನಾವು ಓಡಿ ಮುಗಿಸೋಣ. ದೇವರನ್ನು ಎಲ್ಲರನ್ನು ಆಶೀರ್ವದಿಸಲಿ. ಆಮೇನ್. Thank you brothers.